ನೋಡಿ, ನಾನು ಚಿಂತಾಮಣಿ ತಾಲೂಕು ಗಡದಾಸನಹಳ್ಳಿ ನಾಗೇಶ. ನಮ್ಮ ತಂದೆ ಚಿಕ್ಕಮುನಿಯಪ್ಪ ಸುಮಾರು 75 ವರ್ಷಕ್ಕಿಂತ ಹೆಚ್ಚಾಗಿ ವಯಸ್ಸಾಗಿದೆ. ದುರದೃಷ್ಟವಶಾತ್ ನಮ್ಮ ಹಳ್ಳಿಯಲ್ಲೇ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ಒಂದು ಸೀಮೆ ಹಸು ಕುಮ್ಮಿಬಿಟ್ಟು ಅವರು ಕೆಳಗಡೆ ಬಿದ್ದೋಗ್ಬಿಟ್ಟು ಈ ಮೊಣಕೈ ಏನಿದೆ, ಮೊಣಕೈಯಿಂದ ಮುಂಗೈವರೆಗೆ ಇರೋ ಮೂಳೆ, ರೇಡಿಯಸ್ ಮೂಳೆ ಅನ್ನೋದು ಮುರಿದೋಗ್ಬಿಟ್ಟಿದೆ. ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲೇ ಸ್ಕ್ಯಾನ್ ಮಾಡಿಸಿದ್ವಿ, ಮೂಳೆ ಮುರಿದೋಗಿರೋದು ಗೊತ್ತಾಯ್ತು. ಆ ಡಾಕ್ಟ್ರೇ ಹೇಳಿದ್ರು, ಇಲ್ಲಿ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆ ಕ್ವಾಲಿಟಿ ಚೆನ್ನಾಗಿಲ್ಲ, ಕೋಲಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ಕೊಂಡೋಗಿ ಅಂತ. 17ನೇ ತಾರೀಕು ಬುಧವಾರ ದಿವಸ ಕೋಲಾರ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ನಮ್ಮ ತಂದೆನೇ ಅಡ್ಮಿಷನ್ ಮಾಡಿದೀವಿ. ಆದ್ರೆ ನೋಡಿ, ಇವತ್ತಿಗೆ 6ನೇ ದಿವಸ, ಇವತ್ತು ಕೂಡ ಅವ್ರಿಗೆ ಆಪರೇಷನ್ ಮಾಡಿಲ್ಲ. ಕಾರಣ ಯಾಕೆಂದ್ರೆ ನಾವು ಯಾವುದೇ ತರ ದುಡ್ಡು ಕೊಡ್ಲಿಕ್ಕೆ ಹೋಗಿಲ್ಲ ಅವ್ರಿಗೆ. ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ದುಡ್ಡು ಕೊಟ್ರೇನೆ ಕೆಲಸಗಳಾಗ್ತವೆ, ಔಷಧಿ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಇದೊಂದು ಉದಾಹರಣೆ. ಇವತ್ತು ಒಂದು ಬೇರೆ ವ್ಯಕ್ತಿ ಬಂದ್ಬಿಟ್ಟು 10,000 ಕೊಟ್ಟಿದ್ದಾರಂತೆ, ಪಟ್ ಪಟ್ ಅಂತ ರಿಪೋರ್ಟ್ಸ್ ಎಲ್ಲ ರೆಡಿ ಮಾಡಿ ಆಪರೇಷನ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಬಟ್ ನಮ್ಮ ತಂದೆ ಅಲ್ಲಿದ್ದಾರೆ, ನಮ್ಮ ತಾಯಿ ಜೊತೆಲಿದ್ದಾರೆ, ನಮ್ಮ ಸಂಬಂಧಿಕರು ಬಂದು ಹೋಗಿ ನೋಡ್ತಿದ್ದಾರೆ. ಬಟ್ ಯಾವುದೇ ದುಡ್ಡು ಕೊಟ್ಟಿಲ್ಲ ಅಂದ್ಬಿಟ್ಟು ಇವತ್ತು ನಾಳೆ ಅಂತ ಎಳ್ದಿದ್ದಾರೆ. 6 ದಿವಸ ಆಗಿದೆ. ಇವತ್ತು ಬೆಳಗ್ಗೆ ಗೊತ್ತಾಯಿತು, ಒಂದು 10,000 ರಿಂದ 15,000 ರೂಪಾಯಿ ಅವ್ರ ಕೈಗೆ ಕೊಟ್ಬಿಟ್ರೆ ಅವರೇ ಎಲ್ಲ ತರ ರಿಪೋರ್ಟ್ಸ್ ಮಾಡಿ ಆಪರೇಷನ್ ಮಾಡಿ ಕಳಿಸ್ತಾರಂತೆ. ಡಾಕ್ಟರ್ಗೆ 5,000, ಅನಸ್ತೇಷಿಯಾ ಕೊಡೋರ್ಗೊಂದೇ 2-3 ಸಾವಿರ, ಉಳ್ದೋರ್ಗೆ 2-3 ಸಾವಿರ, ಹೀಗೆ. ಅಂದ್ರೆ ಕರ್ನಾಟಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲಾ ಕಡೆನೂ ಹೀಗೇನಾ? ಮತ್ತೆ ದುರಾಡಳಿತ, ಲಂಚಾವತಾರ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದೆಯಾ? ಮತ್ತೆ ಕೋಲಾರ MP, MLA, ಮಾಜಿ ಹಾಲಿ ಇರೋರೆಲ್ಲ ಏನ್ ಮಾಡ್ತಿದ್ದಾರೆ? ಅಂದ್ರೆ ಬಡವರಿಗೆ, ಸಣ್ಣ ಪುಟ್ಟ ಓದ್ಕೊಂಡಿರೋರ್ಗೆ, ತಿಳುವಳಿಕೆ ಇರೋರ್ಗೆ ಈ ತರ ಆಟಗಳು ಆಡಿಸಿದ್ರೆ 6 ದಿವಸ ಆಸ್ಪತ್ರೆಯಲ್ಲಿ ಇರಬೇಕು, ಆಪರೇಷನ್ ಇಲ್ದಿರ ಏನು ಇಲ್ದಿರ, ಸರಿಯಾಗಿ ಊಟ ಸಿಗ್ತಾ ಇದ್ದಿಲ್ಲ. ಇವಾಗ ಏನ್ ನಿಮ್ಗೆ ಲೇಟ್ ಆದ್ರೆ ಏನು ಅಂತ ಕೇಳೋ ಮಟ್ಟಕ್ಕಿದ್ದಾರಂತೆ. ಅಂದ್ರೆ ದುಡ್ಡು ಕೊಟ್ರೇನೆ ಬೇಗ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ. ಏನ್ ಮಾಡ್ತಿದ್ದಾರೆ MLA, MPಗಳೆಲ್ಲಾನು? ಆಡಳಿತ ಕೊಡೋದು ಹೀಗೇನಾ? ಸರ್ಕಾರಿ ಆಸ್ಪತ್ರೆಗಳು ನೋಡ್ಕೊಳ್ಳೋದು ಹೀಗೇನಾ? ದುರಾಡಳಿತ ಅಥವಾ ಅಲ್ಲಿರೋ ಒಂದು ಲಂಚಾವತಾರ ಅದನ್ನೆಲ್ಲ ಕಡಿಮೆ ಮಾಡಬೇಕು ತಾನೆ. ಅದಕ್ಕೆ ತಾನೇ ನೀವು MLA, MLAಗಳೆಲ್ಲ ಆಗಿರೋದು. ನಮ್ಮ ತಂದೆಗೆ ಈ ತರ ಆಗಿದೆ ಅಂದ್ರೆ ಇನ್ನೂ ಎಷ್ಟೋ ಕಡು ಬಡವರು ಇರ್ತಾರೆ, ಅವ್ರಿಗೆಲ್ಲ ಯಾವ ತರ ಆಗಿರ್ಬೇಡ ಪರಿಸ್ಥಿತಿ. ಏನ್ ಮಾಡ್ತೀರಾ MLA, MP, MLAಗಳೆಲ್ಲ ನೀವು, ನಾಯಕರುಗಳು, ಲೀಡರ್ಗಳು?